ಈ ಸೌಹಾರ್ದ ಅಂದರೆ ಏನು? ಈ ಭೂಮಿ, ಜಲ, ಸೂರ್ಯ, ಪ್ರಕೃತಿ, ಚಂದ್ರ, ಇದು ಎಲ್ಲರೂ ಪ್ರಪಂಚದಲ್ಲಿ ಪರಮಾತ್ಮನು ಕೊಟ್ಟಿರ್ತಾನೆ. ಆದರೆ ಇದನ್ನು ಹೇಗೆ ಕೊಟ್ಟಿರ್ತಾನೆ? ಜಲವನ್ನು ಮುಸ್ಲಿಮನಿಗೆ, ಅಗ್ನಿಯನ್ನು ಕ್ರಿಸ್ತನಿಗೆ, ಭೂಮಿಯನ್ನು ಇನ್ನೊಬ್ಬರಿಗೆ ಪಾಲು ಮಾಡಿಕೊಡಲಿಲ್ಲ. ಎಲ್ಲ ಇದ ಪ್ರಪಂಚದ ಈ ಸೃಷ್ಟಿಗಳನ್ನು ಪ್ರತಿಯೊಬ್ಬ ಹಿಂದೂ ಮುಸ್ಲಿಂ ಏಕಕಾಲದಲ್ಲಿ ಅದನ್ನು ಒಂದು ಇದು ಮಾಡುವಂಥ, ಒಂದು ಉಪಯೋಗ ಮಾಡುವಂಥ ಒಂದು ಕರ್ತಿ, ಒಂದು ಶಕ್ತಿಯನ್ನು ಪರಮಾತ್ಮನು ನಮ್ಮೆಲ್ಲರಿಗೂ ಕೊಟ್ಟಿರ್ತಾನೆ. ಅದು ನಾವು ಆಲೋಚನೆ ಮಾಡಬೇಕು. ಇನ್ನು ನಮ್ಮ ರಕ್ತ, ನಮ್ಮ ಸ್ವಭಾವ ನಮಗೆ ಹೇಗಿರಬೇಕಂತ ಹೇಳಿದರೆ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಅವರ ಹತ್ರ ಸಹಾಬಿಗಳು ಕೇಳ್ತಾರೆ, ನಿಜವಾದ ಮುಸ್ಲಿಮಾನ್ ಯಾರು ಅಂತ ಹೇಳಿ. ಅವರ ತರ ನಾಲಿಗೆ ಮತ್ತು ಅವನ ನಾಲಿಗೆ ಮತ್ತು ಅವನ ಇದನ್ನು ಕೈಯನ್ನು ಯಾವ ಯಾವ ರೀತಿಯಲ್ಲಿ ಅವನೊಂದು ಇನ್ನೊಬ್ಬರಿಗೆ ಒಂದು ಉಪಕಾರ ಮಾಡುವಂಥದ್ರಲ್ಲಿ ಯಾವುದೇ ಒಂದು ದೋಷ ಮಾಡದೆ ಅವನು ಒಳ್ಳೆಯ ರೀತಿಯಲ್ಲಿ ಮಾಡ್ತಾನೆ, ಅವನು ನಿಜವಾದ ಒಂದು ಮುಸ್ಲಿಮಾನಾಗುತ್ತಾನೆ ಅಂತ ಹೇಳಿ. ಆದ್ದರಿಂದ ನಾವೆಲ್ಲರೂ ಹಿಂದೂ ಮುಸ್ಲಿಂ ಎಂಬ ಭಾವ ಇಲ್ಲದೆ ನೋಡಿ, ನಮಗೆ ರಕ್ತವನ್ನು ದೇವರ ಪರಮಾತ್ಮ ಕೊಟ್ಟಿದ್ದಾನೆ. ಈ ರಕ್ತ ಎಂಬುದನ್ನು ಇಡೀ ನಮ್ಮ ಸೃಷ್ಟಿಯಲ್ಲಿ ಪರಮಾತ್ಮನು ಎಲ್ಲರಿಗೂ ಒಂದೇ ರಕ್ತ, ಒಂದೇ ತೀರದ ಬಣ್ಣದ ರಕ್ತವನ್ನು ಅವನು ಅಲ್ಲಾಹ್ ಕೊಟ್ಟಿರ್ತಾನೆ. ಪಕ್ಷಿಯ ಪ್ರಾಣಿಗಳ ರಕ್ತ ನಮಗೆ ಮುಸ್ಲಿಂ ಮನುಷ್ಯರಿಗೆ ಆಗುವುದಿಲ್ಲ, ಆದರೆ ಈ ರಕ್ತ ಆಗ್ತದೆ. ಆದರೆ ಇಲ್ಲಿ ಒಬ್ಬ ಹಿಂದೂ ಆಗಲಿ, ಒಬ್ಬ ಮುಸ್ಲಿಂ ಆಗಲಿ, ಒಂದು ಗರ್ಭವತಿಯಾದ ಒಂದು ಹೆಂಗಸಾಗಲಿ, ಒಂದು ನಾಳೆಯ ಒಂದು ಈ ಊರನ್ನು ಕಟ್ಟುವಂತಹ ಒಂದು ವ್ಯಕ್ತಿ ಆಗಲಿ, ಅವನಿಗೆ ಅಪಸ್ ಅಕಸ್ಮಾತ್ ಏನಾದರೂ ಒಂದು ಆದರೆ ಅವರಿಗೆ ಏನು ಬೇಕಾದದ್ದು? ರಕ್ತ ಬೇಕಾದದ್ದು. ಈ ರಕ್ತವನ್ನು ಇಲ್ಲಿ ತಯಾರು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅದು ನಮ್ಮ ರಕ್ತವನ್ನು ಕೊಡಬೇಕು. ಅಲ್ಲಿ ಆಗ ಆ ರಕ್ತವನ್ನು ಕೊಡುವಾಗ ಅವ ಕೇಳ್ತಾನೆ, ಇವ ಹಿಂದೂ ಇವ ಮುಸ್ಲಿಂ ಅಂತ ಕೇಳೋದಿಲ್ಲ. ಯಾವ ರಕ್ತವೂ ಆಗಲಿ ಅಂತ ಹೇಳಿ ಆ ರಕ್ತವನ್ನು ಅವನು ಯೂಸ್ ಮಾಡಿ ಅವನ ಪ್ರಾಣವನ್ನು ಬದುಕಿಸಿಕೊಳ್ತಾನೆ. ಆದರೆ ಒಂದು ರಕ್ತ ಅಂದರೆ ಒಂದು ಪ್ರಾಣವನ್ನು ಉಳಿಸುವಂತಹ ಒಂದು ಶಕ್ತಿ ಆ ರಕ್ತದಲ್ಲಿದೆ. ಈ ರಕ್ತವನ್ನು ನಾವು ಇನ್ನೊಬ್ಬರಿಗೆ ಕೊಡುವುದರಲ್ಲಿ ನಾವು ಯಾವುದು ಹಿಂದೆ ಮಾಡಲಿಕ್ಕೆ ಅದು ಹಿಂದೂ ಆಗಲಿ ಮುಸ್ಲಿಂ ಆಗಲಿ. ಇಂತಹ ಒಂದು ಸಂದರ್ಭದಲ್ಲಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಮ್ಮೆಲ್ಲರನ್ನು ಒಂದು ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಒಂದು ಕಾಪಾಡಲಿ ಅಂತ ಹೇಳಿ ಈ ಒಂದು ಸುಂದರವಾದ ಈ ಒಂದು ಮಸೀದಿಯನ್ನು ಕಟ್ಟಿದಂತಹ ನಮ್ಮ ಪೂಲಬ ಆಲಬ ಅವರು ಒಂದಲ್ಲ ಒಂದು ಎರಡು ಮೂರು ಮಸೀದಿಯಲ್ಲಿ ಕಟ್ಟಿದ್ದಾರೆ. ಆದರೆ ಅವರು ಇಷ್ಟು ಕಷ್ಟಪಟ್ಟು ಈ ಒಂದು ಈ ಒಂದು ಹಳ್ಳಿಯಲ್ಲಿ ಎಷ್ಟು ಒಂದು ಕಷ್ಟಪಟ್ಟಿದ್ದಾರೆ ಅಂತ ಹೇಳಿ ನನಗೆ ಗೊತ್ತಾಗಿದೆ. ಅಂದರೆ ನಾನು ಕೂಡ ಒಂದೆರಡು ಮಸೀದಿ ಅದರಲ್ಲೆಲ್ಲೊಂದು ಏನೋ ಮಾಡ್ತಾ ಇದ್ದೇನೆ, ಇಲ್ಲಂತಿಲ್ಲ. ಆಗ ನಮಗೆ ಗೊತ್ತಾಗ್ತದೆ ಯಾವಾಗ ಎಷ್ಟು ಮಸೀದಿಗಳಲ್ಲಾಗಲಿ ಮದ್ರಸಕ್ಕಲ್ಲಾಗಲಿ ಒಂದು ಮಾಡುವ ಕಷ್ಟ ಎಷ್ಟು ಅಂತ ಹೇಳಿ ಗೊತ್ತಾಗ್ತದೆ. ಅಲ್ಹಮ್ದುಲಿಲ್ಲಾ, ಇದರ ಕೂಲಿ ಸಾಬನ ಅಲ್ಲಾಹು ಸುಬ್ಹಾನಹು ವ ತಆಲಾ ಆ ಪೂಲಬೆ ಆಲಬ್ಬರವರಿಗೆ ಇಂದು ಇವತ್ತು ಇವತ್ತು ಇಲ್ಲಿ ಕೂಡ ಜಗತ್ತಿನಲ್ಲಿ ಕೂಡ ಅದನ್ನು ದಯಪಾಲಿಸಲಿ ಅಂತ ಹೇಳಿ, ಆ ಪುಣ್ಯವನ್ನು ಕೊಡಲಿ ಅಂತ ಹೇಳಿ, ಆಖಿರದಲ್ಲಿ ಕೂಡ ಅದರ ಶಕ್ತಿ ಇದರ ಪುಣ್ಯವನ್ನು ಕೊಡಲಿ ಅಂತ ಹೇಳಿ ನಾನು ಹೇಳಿ ನನ್ನ ಈ ಒಂದು ಎರಡು ಭಾಷಣವನ್ನು ನಿಲ್ಲಿಸ್ತೇನೆ. ಆಖಿರ್ದಾವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್.
ವಂದನೆಗಳು ಶಾಹುಲ್ ಹಮೀದ್ ಹಾಜಿ ಅವರಿಗೆ.